ಇವತ್ತು ನಾವೆಲ್ಲ ಸೇರಿದ್ವಿ. ಏನು ಕಾರಣ ಅಂದರೆ, ತಿಂಗಳಿಗೊಮ್ಮೆ ನೀವೆಲ್ಲರೂ ಒಂದು ಇನ್ನೂರು ಇನ್ನೂರೈವತ್ತು ಜನ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ. ಸುತ್ತಮುತ್ತಲ ಅಂಗಡಿಯವರು ಇರ್ಬೋದು, ನಮ್ಮ ಹೆಣ್ಮಕ್ಳು ಸುತ್ತಮುತ್ತಲ ಕೆಲಸ ಮಾಡೋ ಮಹಿಳೆಯರು ಇರ್ಬೋದು, ಯುವಕರು ಇರ್ಬೋದು, ಇನ್ನೂರು ಇನ್ನೂರು ಐವತ್ತು ಜನ ತಿಂಗಳಿಗೊಮ್ಮೆ ಎಲ್ಲ ಸ್ವಚ್ಛ ಮಾಡ್ತಾ ಇದ್ದೀರಿ. ಆದರೆ ದಿನಾ ಎಷ್ಟು ಕಸ ಇರ್ತದೆ. ತಾವು ಕೆಲಸ ಬಿಟ್ಟು ತಿಂಗಳಿಗೊಮ್ಮೆ ಇಲ್ಲಿ ಕಸ ಅಂದ್ರೂ ಸತಿ ಇನ್ನು ಇಪ್ಪತ್ತೊಂಬತ್ತು ದಿವಸ ಕಸ ಹಾಗೇ ಉಳಿತಾ ಇದೆ. ನೀವು ಎಷ್ಟು ಕಷ್ಟಪಟ್ಟರು ಕ್ಲೀನಾಗಿ ಆಗ್ತಾ ಇಲ್ಲ. ಅದರ ಸಂಬಂಧ ಸರ್ಕಾರ ಗಮನಕ್ಕೆ ತಾವು ತರಬೇಕಾಗತ್ತೆ. ಯಾಕಂದರೆ ಸ್ಟಾಫ್ ಜಾಸ್ತಿ ಬೇಕು, ಲೋಕಲ್ನವ್ರನ್ನೇ ತಗೋಬೇಕು. ಯಾಕಂದರೆ ಇಷ್ಟು ವರ್ಷ ಇದೇ ಲೋಕಲ್ ಅಂಗಡಿಗಳು ಇಟ್ಕೊಂಡಾರೆ, ಆ ಜೀವನ ಇಲ್ಲೇ ನಡ್ಸಕತ್ತಾರೆ. ಹನುಮಪ್ಪನ ಸೇವೆ ಮಾಡ್ತಾ ಇರೋರು ಲೋಕಲ್ ಜನನೇ ಹೆಚ್ಚಿಗೆ. ಎಲ್ಲಿಂದ ಬಂದವರು ದರ್ಶನ ಮಾಡ್ಕೊಂಡು ಹೋಗ್ತಾರಷ್ಟೇ. ಆದರೆ ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಗಂಡಸರು ಇರ್ಬೋದು, ಹುಡುಗರು ಇರ್ಬೋದು, ಅಂಗಡಿ ಇಟ್ಟವ್ರು ಇರಬೇಕು. ಇವೆಲ್ಲ ನಾಳೆ ಅದು ತೆಗಿ ಇದು ತೆಗಿ ಅಂಗಡಿ ತೆಗಿ ಅಂದರೆ ಅವ್ರ ಜೀವನ ಹೆಂಗೆ ಮಾಡ್ತಾರೆ? ಇಷ್ಟು ದಿವಸ ಹನುಮಪ್ಪನ ಸೇವೆ ಅಂತೂ ಅವ್ರು ಮಾಡ್ಯಾರ, ಮುಂದಕ್ಕೂ ಮಾಡ್ತಾರೆ ಅವ್ರು. ದಯವಿಟ್ಟು ಸರ್ಕಾರ ಗಮನಕ್ಕೆ ನೀವು ತರಬೇಕಾಗಿದ್ದು. ನಾನು ಸತಿ ಎಚ್ ಕೆ ಪಾಟೀಲ್ ಇರ್ಬೋದು, ಡಿ ಸಿ ಅವ್ರಿಗೂ ಈ ಮೆಮೊರಂಡಮ್ ಕೊಡ್ತೀನಿ, ಎ ಸಿ ಅವ್ರಿಗೂ ಎಲ್ಲರಿಗೂ. ಎಷ್ಟು ಸಲ ಆದರೂ ನಾವು ಹೋಗೋಣ, ಹೋಗಿ ಅವ್ರ ಗಮನಕ್ಕೆ ತರೋಣ. ಯಾಕಂದರೆ ಸೇವೆ ಮಾಡೋರು ಬಿಟ್ಟು ಆವಾಗ ಪೋಸ್ಟಿಂಗ್ ಮಾಡುವಾಗನೂ ಚಿಕ್ಕರಾಂಪುರ ಜನರಿಗೆ ಕೊಟ್ಟಿದ್ದು ಪ್ರತಿಯೊಂದು ಕೆಲಸ. ಈಗ ಅವ್ರ ಸರ್ಕಾರ ಆಗಿದೆ, ಸಂತೋಷ. ಆದರೆ ಮಿಕ್ಕಿದವರು ಇಲ್ಲಿ ಸೇವೆ ಮಾಡಿದವ್ರಿಗೂ ಅವಕಾಶ ಸಿಗಬೇಕು. ಯಾಕೆ ಅವಕಾಶ ಅಂತೀನಂದರೆ ಇಲ್ಲಿ ಆದಾಯನೂ ಜಾಸ್ತಿ ಇದೆ. ಎಷ್ಟು ಜನ ಇದ್ದರೂ ಕೆಲಸ ಮಾಡೋಕೆ ಕಡಿಮೆನೇ.
ಲೋಕಲ್ ಲೋನ್ ತಗಂದ್ರೆ ಏನಾಗತ್ತೆ, ಅವ್ರಿಗೆ ಕೆಲಸ ಸಿಗತ್ತೆ, ಹೆಣ್ಮಕ್ಳು ಸೇವೆ ಮಾಡೋದಕ್ಕೆ ಸಂಬಳ ಸಿಗತ್ತೆ, ಅದನ್ನು ಸಂಬಳ ಸರ್ಕಾರಿ ಸಂಬಳ ಆಗುತ್ತೆ. ದಯವಿಟ್ಟು ಸ ಸರ್ಕಾರ ಗಮನಕ್ಕೂ ಮೇಲೆ ಅಧಿಕಾರಿಗಳ ಗಮನಕ್ಕೂ ಈ ವಿಷಯ ತರಬೇಕಂತ. ಯುವಕರೆಲ್ಲ ನೀವು ಫ್ರೀ ಮಾಡಿರ್ಬೋದು, ನಿಮ್ಗೆ ಆಸೆ ಇಲ್ಲ, ಜಾಬಿನ ಸಲುವಾಗಿ ನೀವು ಓಡಾಡ್ತಾ ಇಲ್ಲ. ಆದರೆ ಮಹಿಳೆಯರಿಗೂ ಹುಡುಗ ಯುವಕರಿಗೂ ಇಲ್ಲಿ ಕೆಲಸ ಬೇಕಿದೆ. ಈಗ ಸ್ವಚ್ಛಂದವಾಗಿ ಮಾಡ್ತಾ ಇದ್ದಾರೆ, ಆದರೆ ಜೀವನ ಪೂರ್ತಿ ಇದೇ ಮಾಡೋಕೆ ಅವ್ರಿಗಾಗಲ್ಲ. ಆ ಕಡೆ ಮನೆ ನಡೆಸ್ಬೇಕು, ಈ ಕಡೆ ಸಂಸಾರ ನೋಡ್ಕೋಬೇಕು, ತಿಂಗಳಿಗೊಮ್ಮೆ ಸೇವೆ ಮಾಡ್ಕೋತಾರೆ. ನಿತ್ಯ ಮಾಡಬೇಕು ಅಂದರೆ ಅವ್ರಿಗೊಂದು ಪೋಸ್ಟಿಂಗ್ ಬೇಕು. ಸರ್ಕಾರದಲ್ಲಿದ್ದ ಆದಾಯ ಬಂದರೆ ಅವರು ಬೇರೆ ಕೆಲಸಕ್ಕೆ ಹೋಗಂಗಿಲ್ಲ, ಇಲ್ಲೇ ನಡೆಸ್ಕೊಂಡು ಹೋಗ್ತಾರೆ. ದಯವಿಟ್ಟು ಇದು ಅಧಿಕಾರಿಗಳ ಗಮನಕ್ಕೆ, ಸಚಿವರ ಗಮನಕ್ಕೆ, ಉಸ್ತುವಾರಿ ಸಚಿವರ ಗಮನಕ್ಕೆ ತಾವೆಲ್ಲರೂ ತರಬೇಕು. ನಾನು ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ.